ಹರೇ ಶ್ರೀನಿವಾಸ. ಪುಟ್ಟ ಬಾಲನೆ ಮನಿ ಕಟ್ಟಿಲಾಡೋ, ಕೆಟ್ಟ ಗೋಪೇರ ಮಾತು ಕೇಳಲಾರೆ. ಪುಟ್ಟ ಬಾಲನೆ ಮನಿ ಕಟ್ಟಿಲಾಡೋ, ಕೆಟ್ಟ ಗೋಪೇರ ಮಾತು ಕೇಳಲಾರೆ, ಕೆಟ್ಟ ಗೋಪೇರ ಮಾತು ಕೇಳಲಾರೆ. ನಿನ್ನ ಮಗನು ಕೃಷ್ಣ ಬೆಣ್ಣಿ ಮೊಸರು ಹಾಲು ಉಣ್ಣಿಸುತ್ತಲೇ ಬೆಕ್ಕನುಂಡ ನಮ್ಮ. ನಿನ್ನ ಮಗನು ಕೃಷ್ಣ ಬೆಣ್ಣಿ ಮೊಸರು ಹಾಲು ಉಣ್ಣಿಸುತ್ತಲೇ ಬೆಕ್ಕನುಂಡ ನಮ್ಮ. ಸಣ್ಣ ಮಕ್ಕಳ ಕೈಯ ಕಣ್ಣಿನಿಂದಲಿ ಕಟ್ಟಿ, ಸಣ್ಣ ಮಕ್ಕಳ ಕೈಯ ಕಣ್ಣಿನಿಂದಲಿ ಕಟ್ಟಿ, ಇನ್ನೂ ಓಡುತ್ತಲಿಹ ನೋಡೆಂಬೋರೋ, ಇನ್ನೂ ಓಡುತ್ತಲಿಹ ನೋಡೆಂಬೋರೋ. ಪುಟ್ಟ ಬಾಲನೆ ಮನಿ ಕಟ್ಟಿಲಾಡೋ, ಕೆಟ್ಟ ಗೋಪೇರ ಮಾತು ಕೇಳಲಾರೆ, ಕೆಟ್ಟ ಗೋಪೇರ ಮಾತು ಕೇಳಲಾರೆ. ಕಂದಮ್ಮ ಗೋಪೇರ ಮಂದಿರಕ್ಕೆ ಹೋಗದೆ ಇಂದುಟ್ಟಿದ ದಿನ ಎರಕೋ ಕೂಸ. ಕಂದಮ್ಮ ಗೋಪೇರ ಮಂದಿರಕ್ಕೆ ಹೋಗದೆ ಇಂದುಟ್ಟಿದ ದಿನ ಎರಕೋ ಕೂಸ. ಮಂದಿರದೊಳು ವಿಪ್ರ ವೃಂದಾವ ಪೂಜಿಸು, ಮಂದಿರದೊಳು ವಿಪ್ರ ವೃಂದಾವ ಪೂಜಿಸು, ಚಂದ ಚಂದದ ವಸ್ತ್ರ ನಿನಗೆ ತಂದಿಡುವೆ, ಚಂದ ಚಂದದ ವಸ್ತ್ರ ನಿನಗೆ ತಂದಿಡುವೆ. ಪುಟ್ಟ ಬಾಲನೆ ಮನಿ ಕಟ್ಟಿಲಾಡೋ, ಕೆಟ್ಟ ಗೋಪೇರ ಮಾತು ಕೇಳಲಾರೆ, ಕೆಟ್ಟ ಗೋಪೇರ ಮಾತು ಕೇಳಲಾರೆ. ಮಂದಿ ಮಕ್ಕಳ ನೋಡು ಚಂದಾದಿ ತಮ್ಮನಿ ಮುಂದಲೆ ಹಾಡೋರು ಊರೊಳಗೆ. ಮಂದಿ ಮಕ್ಕಳ ನೋಡು ಚಂದಾದಿ ತಮ್ಮನಿ ಮುಂದಲೆ ಹಾಡೋರು ಊರೊಳಗೆ. ನಿಂದೆ ಗಾಂಧಲೆ ಬಹಳ ಒಂದು ಪೇಳುವರಲ್ಲ, ನಿಂದೆ ಗಾಂಧಲೆ ಬಹಳ ಒಂದು ಪೇಳುವರಲ್ಲ, ಇಂದಿನ ಪೋಗದಿರಿಂದಿರೇಶ, ಇಂದಿನ ಪೋಗದಿರಿಂದಿರೇಶ. ಪುಟ್ಟ ಬಾಲನೆ ಮನಿ ಕಟ್ಟಿಲಾಡೋ, ಕೆಟ್ಟ ಗೋಪೇರ ಮಾತು ಕೇಳಲಾರೆ. ಪುಟ್ಟ ಬಾಲನೆ ಮನಿ ಕಟ್ಟಿಲಾಡೋ, ಕೆಟ್ಟ ಗೋಪೇರ ಮಾತು ಕೇಳಲಾರೆ, ಕೆಟ್ಟ ಗೋಪೇರ ಮಾತು ಕೇಳಲಾರೆ, ಕೆಟ್ಟ ಗೋಪೇರ ಮಾತು ಕೇಳಲಾರೆ. ಹರೇ ಶ್ರೀನಿವಾಸ.